ಹಾಂ ಮೇಡಮ್, ಏನು ಮೇಡಮ್ ನೀವು ಎಷ್ಟು ಚೆನ್ನಾಗಿ ಕೈಯಲ್ಲಿ ಬೈಸಿದ್ದೀರಾ ಅಂದರೆ, ಆರ್ ವಿ ಬ್ರ್ಯಾಂಡ್ ವಿಡಿಯೋ ಹಾಕ್ತೀರಾ, ಬಂದು ಕೇಳಿದರೆ ಸ್ಟಾಕೇ ಇರಲ್ಲ ಅಂತ ಎಲ್ಲರೂ ಬೈತಾ ಇದ್ರು.
ಹಲೋ, ಯಾಕಪ್ಪ ಅಲ್ವಾ, ಅಷ್ಟು ಚೆನ್ನಾಗಿದೆ ಆರ್ ವಿ ಬ್ರ್ಯಾಂಡ್.
ಚೆನ್ನಾಗಿದೆ ಆರ್ ವಿ ಬ್ರ್ಯಾಂಡ್.
ಈ ಬ್ರ್ಯಾಂಡ್ ನ ಎಷ್ಟೆಷ್ಟು ದೂರದಿಂದ ಬಂದು ತಗೊಂಡೋಗಿದ್ದಾರೆ ಗೊತ್ತಾ?
Okay,
Even U S A, Germany, U K, ಇಟಲಿಯಿಂದೆಲ್ಲ ಬಂದಿರೋರು ನಮ್ ಕಸ್ಟಮರ್ಸ್ ಇಂಡಿಯಾಗ್ ಬಂದಾಗ ತಗೊಂಡೋಗಿದ್ದಾರೆ. ಈವನ್ ಲಾಸ್ಟ್ ಟೈಮ್ ನಾವು ಆರ್ ವಿ ಬ್ರ್ಯಾಂಡ್ ಬುಕ್ ಮಾಡಿ ಬಂದಾಗ ಫುಲ್ ಬಂಡಲ್ ಟು ಬಂಡಲ್ ನಾವು ಜರ್ಮನಿ ಕೂಡ ಕಳ್ಸಿದ್ವಿ. ಬ್ಯೂಟಿಫುಲ್ ಆಗಿದೆ ಈ ಆರ್ ವಿ ಬ್ರ್ಯಾಂಡ್.
ಚೆನ್ನಾಗಿದೆ.
ಎರಡು ಮಾತು ಹೇಳೋಂಗೆ ಇಲ್ಲ, ಜಿಪ್ ಲಾಕ್ ಅಂತ ಅನ್ಬಿಡ್ಬೇಕು.
ಓಕೆ, ಚೆನ್ನಾಗಿದೆ.
ಕ್ಯಾಟ್ಲಾಗ್ ಅಲ್ಲಿ ಏನಿರುತ್ತೋ ಡಿಟ್ಟೋ, ಏನು ಡಿಫ್ರೆನ್ಸ್ ಇರಲ್ಲ ಸ್ನೇಹಿತರೆ, ಸಖತ್ತಾಗಿರುತ್ತೆ.
ಕಾಟನ್ ಸೇಮ್ ಹಾಗೆ ಇದೆ.
ಹಾಗೆ ಇದೆಲ್ಲ ಬಂದು ಗಾಮ್ತಿ. ಈ ಸತಿ Catalogue ಬಂದು ಗಾಮ್ತಿನಲ್ಲಿ ತರಿಸಿದೀವಿ ನೋಡಿ, beautiful ಆಗಿದೆ.
ಗಾಮ್ತಿ ಪ್ಲಸ್ R. Okay, neck pattern ಚೆನ್ನಾಗಿದೆ.
ಹಾಗೆ ನೆಕ್ ಪ್ಯಾಟರ್ನ್ ನೋಡಿ, ಕಂಪ್ಲೀಟ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ.
ಓಕೆ, ಚೆನ್ನಾಗಿದೆ.
ಸೊ ನಾನ್ ವೇರ್ ಮಾಡಿರೋ ಸೈಜ್ ಬಂದು ಡಬಲ್ ಎಕ್ಸೆಲ್. ನನ್ಗೆ ಎಕ್ಸೆಲ್ ಪರ್ಫೆಕ್ಟ್ ಆಗಿ ಬರುತ್ತೆ, ಬಟ್ ನಾನು ಡಬಲ್ ಎಕ್ಸೆಲ್ ವೇರ್ ಮಾಡಿದೀನಿ.
ಓಕೆ,
ಹಾಗೆ ಇದ್ರ ದುಪ್ಪಟ ಬಗ್ಗೆ ಹೇಳಲೇಬೇಕು,
ದುಪಟ್ಟ ಸಕ್ಕತ್ತಾಗಿದೆ.
ಸಖತ್ತಾಗಿರತ್ತೆ. ಎಷ್ಟು ಮೃದುವಾಗಿರುತ್ತೆ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿದೆ,
ಕೆಲವು ಸೆನ್ಸಿಟಿವ್ ಸ್ಕಿನ್ ಇರೋರ್ಗೆ ಅಥವಾ ಚಿಕ್ಕ ಮಕ್ಕಳಿದಾರ ಮನೇಲಿ ಅನ್ನೋರ್ಗೆ ನೀವು ಇದನ್ನ ಮೈಯೊರ್ಸ್ಲಿಕ್ಕೂ ಕೂಡ ಇಟ್ಕೋಬಹುದು, ಅಷ್ಟು ಚೆನ್ನಾಗಿದೆ. ನಂಗೆ ಪರ್ಸನಲಿ ಸಿಕ್ಕಾಪಟ್ಟೆ ಇಷ್ಟವಾದಂತಹ ಒಂದು ಡ್ರೆಸ್.
ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಎರಡು ಕಾಲ್ ಮೀಟರ್ ಆರಾಮ್ಸೆ ನಿಮಗೆ ದುಪಟ್ಟ ಲೆಂತ್ ಕೊಟ್ಟಿರ್ತಾರೆ ನೋಡಿ.
ಓಕೆ, ಚೆನ್ನಾಗಿದೆ.
ಈ ಡ್ರೆಸ್ಗೆ ಎಷ್ಟು ಜನ ಫಿದಾ ಆಗ್ಬಿಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಸಖತ್ತು ಜನ ಫಿದಾ ಆಗಿದ್ರು.
ಹೌದು, ನಿಜ.
ಹಾಗೆ ಪ್ಯಾಂಟ್ ನೋಡಿ, ಈ ಡ್ರೆಸ್ ಒಂದು ಪ್ಯಾಂಟ್ ಯೂಶಲಿ ಒಂದ್ ಸೈಜ್ ಎಲ್ಲ ಡ್ರೆಸ್ಸಸ್ ಅಲ್ಲೂ ಪ್ಯಾಂಟ್ ದೊಡ್ಡದು ಕೊಡಿಸ್ತೀವಿ, ಬಟ್ ಈ ಪರ್ಟಿಕ್ಯುಲರ್ಲಿ ಈ ಡ್ರೆಸ್ ಅಲ್ಲಿ ಎರಡು ಸೈಜ್ ದೊಡ್ಡ ಪ್ಯಾಂಟ್ ಇರುತ್ತೆ, ಒಂದೂವರೆಯಿಂದ ಎರಡು ಸೈಜ್ ನೋಡಿ.
ಓಕೆ ಓಕೆ, ಚೆನ್ನಾಗಿದೆ.
ಆಯ್ತಾ, ಕಾಲಿಂಗ್ ನೀಡ್ಕೊಂಡು ಕುತ್ಕೊಂಡ್ರು ಕೂಡ ಏನಾಗಲ್ಲ, ಏನೂ ಆಗಲ್ಲ, ಹಾಳಾಗಲ್ಲ ಡ್ರೆಸ್ಸು.
ಕೂತ್ಕೊಂಡು ನಡೆದಾಡ್ಬೋದು. ಓಕೆ ಓಕೆ,
ಮತ್ತೆ ಕಲರ್ ಕೂಡ ಅಷ್ಟೇ ಬೇಗ ಶೇಡ್ ಆಗೋದಿಲ್ಲ ನಿಮ್ಗೆ. ನಾನು ಸಂಧ್ಯಮ್ಮ ನಾನು ತಗೊಂಡಿದ್ವಿ ಸ್ಟಾರ್ಟಿಂಗ್ ಎರಡನೇ ಸತಿ ಬಂದಾಗ ನಾನು ಸಂಧ್ಯಮ್ಮ ತಗೊಂಡಿದ್ವಿ.
ಸಕ್ಕತ್ತಾಗಿದೆ ಅದು.
ನಾನು ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ, ಹಾಳಾಗ್ಲಿಲ್ಲ. ನಮ್ಮನೆಯವ್ರು ಬೈತಾರೆ, ಯಾಕೆ ಹಿಂಗೆ ಹಳೆ ಬಟ್ಟೆ ಹಾಕೊಂಡು ನಿಂತ್ಕೋತೀಯಾ ಅಂತ.
ಓಕೆ,
ಸೊ ಯೂಸ್ ಮಾಡ್ತಾನೆ ಇದ್ದೀನಿ, ಹಾಳಾಗ್ಲಿಲ್ಲ.
ಚೆನ್ನಾಗಿರುತ್ತೆ. ಓಕೆ,
ಬಟ್ ಬಿಸಾಕಕ್ ಮನ್ಸೇ ಬರಲ್ಲ, ಯಾಕಂದ್ರೆ ಪ್ಯೂರ್ ಕಾಟನ್ ನೋಡಿ, ಫ್ಯಾಬ್ರಿಕ್ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ.
ಕಾಟನ್ ಕ್ಲಾತ್ ಚೆನ್ನಾಗಿದೆ, ಕಾಟನ್.
ಹಾಗೆ ನಾಡಿ ಕೂಡ ಕೊಟ್ಟಿರ್ತಾರೆ, ಲಾಡಿ ಅಥವಾ ನಾಡಿ ಏನ್ ಕರಿತೀರಾ.
ಓಕೆ
ಸೊ ನನ್ನ ಸೈಜ್ ಬಂದು ನಾನಿರೋದು ಸೆವೆಂಟಿ ಫೈವ್ ಕೆಜಿ ಇದ್ದೀನಿ, ಹೈಟ್ ಬಂದು ಫೈವ್ ಪಾಯಿಂಟ್ ತ್ರೀ ಇದ್ದೀನಿ.
ಓಕೆ
ಸೊ ಆರಾಮ್ಸೆ ನನ್ಗಾಗತ್ತೆ, ಇನ್ನು ಲೂಸೇ ಇದೆ. ನೀವು ಬೇಕಂದ್ರೆ ಒಂದ್ ಸೈಜ್ ಚಿಕ್ಕದೇ ತಗೋಬಹುದು, ದೊಡ್ಡದ್ ಮಾತ್ರ ತಗೊಳಕ್ ಹೋಗ್ಬೇಡಿ ಇದ್ರಲ್ಲಿ, ಯಾಕಂದ್ರೆ ಈಗ ಆಲ್ರೆಡಿ ತುಂಬಾನೇ ದೊಡ್ಡದಾಗಿ ಕೊಟ್ಟಿರ್ತಾರೆ.
ಓಕೆ, ಸಕ್ಕತ್ತಾಗಿದೆ.
ಸೊ ಇದು ಫಸ್ಟ್ ಡ್ರೆಸ್. ಸೊ ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಪ್ಯಾಂಟ್ಗೆ ಪಾಕೆಟ್ ಇರುತ್ತೆ, ಒಂದ್ ಸೈಡ್ ಪಾಕೆಟ್ ಅಷ್ಟೇ ಇರೋದು, ಎರಡು ಸೈಡ್ ಇರೋದಿಲ್ಲ.
ಓಕೆ
Price thousand two ninety nine rupees ಆಗುತ್ತೆ, ಆಯ್ತಾ.
ಓಕೆ,
ಸೊ ಶಾಪ್ ವಿಸಿಟ್ ಮಾಡೋರಿಗೆ ಫಿಫ್ಟಿ ರುಪೀಸ್ ಶಿಪ್ಪಿಂಗ್ ಮೈನಸ್ ಇರುತ್ತೆ
ಚೆನ್ನಾಗಿದೆ. ಓಕೆ, ಸೆಕೆಂಡ್ ಡ್ರೆಸ್ ಸಕ್ಕತ್ತಾಗಿದೆ. ಈ ಕಲರ್ ಚೆನ್ನಾಗಿದೆ.
ಅಲ್ಲ, ತುಂಬಾ ಚೆನ್ನಾಗಿದೆ.
ಆರ್ ವಿ ಬ್ರ್ಯಾಂಡ್
ಈ ಕಲರ್ದು ಪರ್ಟಿಕ್ಯುಲರ್ಲಿ ಪ್ರತಿ ಸತಿ ಆರ್ ವಿ ಬ್ರಾಂಡ್ ಅಲ್ಲಿ ಏನೇ ಬಂದ್ರು ಈ ಕಲರ್ಗಳು ಏನ್ ತೋರಿಸ್ತಾ ಇದೀನಿ ಅದೆಲ್ಲ ರಿಪೀಟ್ ಮಾಡಿಸ್ತಾ ಇರ್ತೀವಿ. ಬಟ್ ಫ್ಯಾಬ್ರಿಕ್ ಸ್ವಲ್ಪ ಚೇಂಜ್ ಇರುತ್ತೆ, ಡಿಸೈನ್ ಸ್ವಲ್ಪ ಚೇಂಜ್ ಇರುತ್ತೆ, ಬಟ್ ಲುಕ್ ಅಂತೂ ಸಖತ್ತಾಗಿರುತ್ತೆ.
ಓಕೆ, ಚೆನ್ನಾಗಿದೆ ಕಲರ್ಸ್, ಸಕ್ಕದಾಗಿದೆ,
ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ.
ಸಕ್ಕದಾಗಿದೆ.
ಕೊಡಿ ಇಲ್ಲಿ ಕ್ಯಾಟ್ಲಾಗ್ ಕೊಡಿ, ಒಂದ್ಸತಿ ಕ್ಯಾಟ್ಲಾಗ್ ಅನ್ನ ನಾನು ತೋರಿಸ್ಬಿಡ್ತೀನಿ ಆಯ್ತಾ.
ಓಕೆ, ಚೆನ್ನಾಗಿ
ಗಾಮ್ತಿ ವಾಲ್ಯೂಮ್ ಲೆವೆನ್ ನೋಡಿ.
ಚೆನ್ನಾಗಿದೆ. ಓಕೆ, ಸಕ್ಕದಾಗಿದೆ.
ಇದು ಬಂದು zero three zero four zero five
Zero four zero five zero
zero six zero seven. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದ್ಸತಿ ಕ್ಯಾಟ್ಲಾಗ್ ಫೋಟೋ ಕಳಿಸಿ ಅಂತ ಹೇಳಿ.
okay,
Zero eight zero nine zero ten. ಹಾಗೆ ಇಲ್ಲಿ ನೋಡಿ, ಇದಿಷ್ಟು ಮೇನ್ ಏನಿದೆ ಇದ್ರ ಫೋಟೋ ಕಳಿಸ್ತಾರೆ.
ಇಷ್ಟಿದೆ, ಸಕ್ಕದಾಗಿದೆ.
ನಿಮ್ಗೆ ಯಾವ್ದು ಬೇಕು ಅಂತ ಮಾರ್ಕ್ ಮಾಡಿ ಕಳಿಸಿ.
Okay okay
ಅವೈಲಬಿಲಿಟಿನ ಚೆಕ್ ಮಾಡ್ಕೊಂಡು ದಯವಿಟ್ಟು ಪೇಮೆಂಟ್ ಮಾಡಿ. ಕೆಲವರೆಲ್ಲ ತಿಂಗಳಾರ್ಗಟ್ಟೆ ಕಾದಿದ್ದಾರೆ ಪೇಮೆಂಟ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಇಲ್ಲ ಪರವಾಗಿಲ್ಲ ನಂಗೆ ಯಾವಾಗ ಬರುತ್ತಾ ಕಳಿಸಿ ಅನ್ನೋರು ಕೂಡ ತುಂಬಾ ಜನ ಇದ್ದಾರೆ.
okay,
ಅದಕ್ಕೆ ದಯವಿಟ್ಟು ಅವೈಲಬಿಲಿಟಿ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. This is the second dress
second dress. Okay, ಸಕ್ಕದಾಗಿದೆ,
ಅಲ್ಲ. ಇದ್ರ ಕ್ಯಾಟ್ಲಾಗ್ ಕೊಡ್ರಪ್ಪ.
ಸಕ್ಕದಾಗಿ ಮಾಡಿದ್ದಾರೆ ಡಿಸೈನ್, ಚೆನ್ನಾಗಿದೆ.
ನೋಡಿ, ಎಕ್ಸಾಕ್ಟ್ಲಿ ಪೋಸ್ಟರ್ ಅಲ್ಲಿ ಹೇಗಿದೆಯೋ ಅದೇ ರೀತಿ ಇದೆ. ದುಪ್ಪಟ್ಟ ಕೂಡ ಅಷ್ಟೇ ಸಖತ್ತಾಗಿ ಕೊಟ್ಟಿದ್ದಾರೆ ದುಪ್ಪಟ್ಟ.
ಓಕೆ,
ನಂಗಂತೂ ಸಿಕ್ಕಾಪಟ್ಟೆ ದುಪ್ಪಟ್ಟ ಇಷ್ಟ ಆಯ್ತು
ಚೆನ್ನಾಗಿದೆ. ಓಕೆ, ಸಕ್ಕದಾಗಿದೆ ಇದು, ಚೆನ್ನಾಗಿದೆ,
ಅಲ್ಲ, ಸಖತ್ತಾಗಿ ಕಾಣಿಸ್ತಿದೆ. ಎಕ್ಸಾಕ್ಟ್ಲಿ ಕ್ಯಾಟ್ಲಾಗ್ ಅಲ್ಲಿ ಹೇಗಿದೆಯೋ ಹಾಗೇ ಇದೆ ಪ್ರಿಂಟು, ಡಿಸೈನು.
ಚೆನ್ನಾಗಿದೆ,
ಏನು ಮಾತು ಹೇಳೋ ಹಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಈ ಸತಿ ಬಂದಿರೋದೆಲ್ಲ ಸಖತ್ತಾಗಿದೆ ಅಲ್ಲ ರಬಿಯಾ?
ಸಕ್ಕದಾಗಿದೆ.
ಪಲ್ಲವಿ, ಏನ್ ಅನ್ಸ್ತು ಪಲ್ಲಿ ನಿಂಗೆ?
ಪ್ಯಾಂಟು ಚೆನ್ನಾಗಿದೆ,
ಅಲ್ಲ,
ಪ್ಯಾಂಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಕೊಡ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ
ಓಕೆ, ಬ್ಲೂ ಕಲರ್ ಸಕ್ಕದಾಗಿದೆ ಮೇಡಮ್, ಇದು ಚೆನ್ನಾಗಿದೆ.
ಅಲ್ಲ.
ಎಲ್ಲ ಡ್ರೆಸ್ಸಸ್ಸು ಚೆನ್ನಾಗಿದೆ ನೋಡಿದ್ರೆ.
ಒಂದು ಮಾತು ಹೇಳೋಂಗಿಲ್ಲ, ಆ ರೀತಿ ಇದೆ ಕ್ವಾಲಿಟಿ, ಕಲರು, ಲುಕ್ ವೈಸ್ ಎಲ್ಲವೂ ಅಷ್ಟೇ ಅದ್ಭುತವಾಗಿ ಕೊಟ್ಟಿದ್ದಾರೆ.
ಓಕೆ, ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ ಅಪ್ಪ, ಟ್ರಸ್ಟ್ ಮೀ
ಪ್ಯಾಂಟು ಚೆನ್ನಾಗಿ ಮಾಡಿದ್ದಾರೆ ಈ ಸರ್ತಿ, ವೇಲ್ ಪ್ಯಾಂಟು ಎಲ್ಲ.
ಅಲ್ಲ, ತುಂಬಾ ಚೆನ್ನಾಗಿದೆ
ಓಕೆ, ಸಕ್ಕದಾಗಿದೆ. ಮರೂನ್ ಕಲರ್
ನೋಡಿ.
ಚೆನ್ನಾಗಿದೆ, ಈ ಕಲರ್ ಸಕ್ಕದಾಗಿ ಮಾಡಿದ್ದಾರೆ.
ನಾವು ಹಂಗೆ ಪೋಸ್ ಕೊಡೋಣ ಅಲ್ಲ,
ಹಾಂ, ಓಕೆ,
ಬಟ್ ತುಂಬಾ ಚೆನ್ನಾಗಿದೆ. Trust me, one of the best ಅಲ್ಲಿ ಬೆಸ್ಟ್ ಡ್ರೆಸ್ಸಸ್ ಅಂತ ಹೇಳ್ಬೋದು
ಚೆನ್ನಾಗಿದೆ ಎಲ್ಲ. ಓಕೆ, ಚೆನ್ನಾಗಿದೆ.
ಅಲ್ಲ. ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ. Look at the colour, ತುಂಬಾ ಚೆನ್ನಾಗಿದೆ.
Well
ಹಿಂಗಾದ್ರೂ ಹಾಕೋಬಹುದು.
Size from L, X L, double X L, three X L ಇಷ್ಟೇ ಸಿಗೋದು ಸ್ನೇಹಿತರೆ. ಫೋರ್ ಫೈವ್ ಎಲ್ಲ ಬರ್ತಾ ಇಲ್ಲ. ಸೊ ಹಾಗಾಗಿ ಇದಿಷ್ಟೇ ಸಿಗುತ್ತೆ.
ಓಕೆ, ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ.
ಹೆಂಗಿದೆ?
ಲಾಸ್ಟ್
ಬ್ಯೂಟಿಫುಲ್ ಆಗಿರುವಂತಹ ಸೆಟ್ ಇದಂತೂ. ಮಸ್ತ್ ಕಲರ್ ಇದೆ. ನಮ್ಮ ರೀಸೆಲರ್ ಒಬ್ರು ರತ್ನ ಅಂತ ಈಗ ಅದೇ ಹೇಳ್ತಾ ಇದ್ರು, ಸೂಪರ್ ಆಗಿದೆ ಅಂತ, ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋರೆ ನಿಮಗೆ ಅಂತ. ಸೊ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ.
ಚೆನ್ನಾಗಿದೆ.
ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೋಡಿ, ಇದು ಲಾಸ್ಟ್ ಪೀಸ್.
ನಮಗೆ ನೋಡ್ತಾ ಇದ್ರೆ ಎಲ್ಲ ತಗೊಂಡ್ಬಿಡ್ಬೇಕು ಅನ್ಸ್ತಾ ಇದೆ, ಅಷ್ಟು ಸಕ್ಕತ್ತಾಗಿದೆ.
ಅದಕ್ಕೆ ನೀವು ಎಂ ಸೈಜ್ ಇದೆಯಾ ಅಂತ ಕೇಳ್ತಾ ಇದ್ದಿದ್ದಾ ಅಕ್ಕ? ನಿನಗೆ ಎಂ ಬೇಡ, ಎಸ್ಸೇ ಸಾಕು.
ಚೆನ್ನಾಗಿದೆ,
ಸೊ ಈ ರೀತಿ ಕ್ಯಾಟ್ಲಾಗ್ ಇದೆ.
ಸಕ್ಕತ್ತಾಗಿದೆ.
ಈ ಕ್ಯಾಟ್ಲಾಗ್ ಅಲ್ಲಿ ನೀವು ನಂಬರ್ ಅನ್ನ ಹೇಳಿದ್ರು ಸಾಕು. ನೋಡಿ, zero three four five six seven eight nine ten ಈ ತರ ನಂಬರ್ ಹೇಳಿದ್ರು ಸಾಕು.
okay ಓಕೆ,
ಟೋಟಲ್ ಎಂಟು ಪೀಸು ರೆಡಿ ಸ್ಟಾಕ್ ಅಲ್ಲಿ ಇದೆ.
ಚೆನ್ನಾಗಿದೆ ಎಲ್ಲ.
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate thousand three hundred rupees, free shipping ಇರುತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಿತ್ ಇನ್ ಕರ್ನಾಟಕ ಮಾತ್ರ ಫ್ರೀ ಶಿಪ್ಪಿಂಗ್, ಔಟ್ ಸೈಡ್ ಆದ್ರೆ extra shipping charges. ಇದು pure cotton ಆಗಿರೋದ್ರಿಂದ ಒಂದು ಸ್ವಲ್ಪ ಶ್ರಿಂಕ್ ಆಗೇ ಆಗುತ್ತೆ.
Okay ಓಕೆ,
ತುಂಬಾ ಜಾಸ್ತಿ ಆಗಲ್ಲ, ಅಫ್ಕೋರ್ಸಸ್ ಒಂದು ಸ್ವಲ್ಪ ಆಗುತ್ತೆ. Price rate thousand three hundred rupees. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
size.
Thank you.
Thank you.